ಎಷ್ಟು ಚಂದ ಇದೆ ಅಂದರೆ ಟೇಸ್ಟ್. ಹ್ಮ್ ಯಮ್ಮಿ.
ಹರೇ ಕೃಷ್ಣ, ಶುಭೋದಯ ಎಲ್ರಿಗೂ. ಹೇಗಿದ್ದೀರಲ್ಲ? ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ ಬೆಳಿಗ್ಗೆ, ಬೆಳಿಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ದಿನ ಹೇಗೋಗುತ್ತೆ ಅಂತ ನನಗೆ ಗೊತ್ತಿಲ್ಲ. ನಮ್ಮದೆಲ್ಲ ಏನು ಪ್ಲ್ಯಾನಿಂಗ್ ಇರಲ್ಲ ಆಯಿತಾ, ನಿಮ್ಗೆ ಗೊತ್ತೇ ಇರುತ್ತೆ. ಈಗ ಸಿಟಿ ಕಡೆ ಆದರೆ ಇಂತಿಂಥ ಕೆಲಸ ಇವತ್ತು ಇವತ್ತು ಮಾಡಬೇಕು, ಇವತ್ತು ಈ ಕೆಲಸ ಮಾಡಬೇಕು, ಇವತ್ತು ಆ ಕೆಲಸ ಮಾಡಬೇಕು ಅಂತೆಲ್ಲ ಪ್ಲ್ಯಾನಿಂಗ್ ಇರುತ್ತೆ. ಬಟ್ ನಮ್ಮ ಹಳ್ಳಿ ಕಡೆ ಪ್ಲ್ಯಾನಿಂಗ್ ಎಲ್ಲ ಏನೂ ಇರಲ್ಲ, ದಿನ ಒಂದೇ ಥರ ಇರುತ್ತೆ. ಬಟ್ ಕೆಲವೊಂದು ದಿನ ಏನಾದರೂ ಫಂಕ್ಷನ್ ಇದ್ದಾಗ ಹಿಂದಿನ ದಿನ ಸ್ವಲ್ಪ ಪ್ಲ್ಯಾನಿಂಗ್ ಮಾಡಿರ್ತೀವಿ, ನಾಳೆ ಇದನ್ನೇ ಮಾಡಬೇಕು, ನಾಳೆ ಹೀಗೆ ಮಾಡಬೇಕು ಅಂತ. ಬಟ್ ಆಲ್ಮೋಸ್ಟ್ ನಮ್ಮ ಮನೇಲಿ ಪ್ಲ್ಯಾನ್ ಮಾಡ್ದೇ ಎಲ್ಲ ಮಾಡ್ಕೊಳ್ಳೋದು ಅಂತಲೇ ಹೇಳ್ಬಹುದು. ಹಾಗೆ ಇವತ್ತಿನ ದಿನ ನಾನು ಸ್ವಲ್ಪ ನಿನ್ನೆನೇ ಒಂದೆರಡು ಚಮಚದಷ್ಟು ಮೆಂತೆನ ನೆನೆ ಹಾಕಿದ್ದೆ. ಅದನ್ನ ಇವಾಗ ಸ್ವಲ್ಪ ಬಿಸಿ ಮಾಡಿ ಕುಡಿತಾ ಇದ್ದೀನಿ ಬೆಳಿಗ್ಗೆ ಎದ್ದ ಕೂಡಲೇ. ಬಿಸಿ ಯಾಕೆ ಮಾಡೋದಂದರೆ ಕೆಲವರು ರಾತ್ರಿ ನೆನೆಸಿದ ನೀರನ್ನ ತಣ್ಣಗೆ ಬೆಳಗ್ಗೆ ಕುಡಿದು ಬಿಡ್ತಾರೆ. ಬಟ್ ನನಗೇನು ಗೊತ್ತಾ, ಬೆಳಿಗ್ಗೆ ಬಿಸಿ ಬಿಸಿ ಇಲ್ಲಾಂದರೆ ಕುಡಿಯೋಕ್ಕೆ ಆಗಲ್ಲ. ಬೆಳಗ್ಗೆ ಬಿಸಿನೀರಂತೂ ಕುಡ್ದೇ ಕುಡಿತೀನಿ. ಅದರಲ್ಲೂ ಕೆಲವೊಂದು ಸಲ ನಾನು ಕುಕ್ಕುಂಬರ್ ಇದೆಲ್ಲ ಜ್ಯೂಸ್ ಕುಡಿತೀನಿ ನೋಡಿ, ಅವಾಗ ತುಂಬ ಕಷ್ಟ ಆಗುತ್ತೆ ನನಗೆ. ಅಂದರೆ ನಂಗೆ ತಣ್ಣಗೆ ಕುಡಿಯೋದಂದರೆ ಆಗೋದಿಲ್ಲ, ನೀರಾದರೂ ನೀರಾದರೂ ಹದಾ ಬಿಸಿ ಇರಬೇಕು ಬೆಳಿಗ್ಗೆ ಟೈಮಲ್ಲಿ, ಬಾಕಿ ಟೈಮಲ್ಲಾದರೂ ಓಕೆ. ಹಾಗಾಗಿ ಮೆಂತೆನೂ ಸ್ವಲ್ಪ ಬಿಸಿ ಮಾಡಿ ಕುದೀತಾ ಇದ್ದೀನಿ. ಅಂದರೆ ತಣ್ಣಗೆ ಬೆಳಿಗ್ಗೆ ಕುಡಿಯೋಕ್ಕಾಗದೇ ಇರೋರಿಗೆ ಈ ಥರ ಮಾಡಿ ಕುಡಿಬಹುದು ಮೆಂತೆ ನೀರನ್ನು. ಮೆಂತೆ ನೀರನ್ನ ಅಟ್ಲೀಸ್ಟ್ ಒಂದು ವಾರಕ್ಕೆ ಒಂದು ಮೂರು ಸಲ ಆದರೂ ಕುಡಿಬೇಕು ನಾವು, ತುಂಬಾ ಒಳ್ಳೆಯದು. ಅದರಲ್ಲೂ ಹೀಟ್ ಬಾಡಿ ಇರುತ್ತೆ ನೋಡಿ, ಅವ್ರಿಗೆ ತುಂಬ ಒಳ್ಳೆಯದು. ನನಗೆ ತುಂಬ ಹೀಟ್ ಬಾಡಿ ನಂದು, ಹಾಗಾಗಿ ನಾನು ಸ್ವಲ್ಪ ಮೆಂತೆ ವಾಟರ್ ಕುಡಿತಾನೆ ಇರ್ತೇನೆ. ಹಾಗೆ ಕೂದಲಿಗೆ ಸ್ವಲ್ಪ ತುಂಬಾ ಒಳ್ಳೆಯದು ಮೆಂತೆ ವಾಟರ್. ಶುಗರ್ ಇರೋರಿಗೂ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನನಗೇನು ಶುಗರ್ ಇಲ್ಲ, ಅಂದರೆ ಮುಂದೆ ಶುಗರ್ ಬರಬಾರ್ದು ಅಂತ ಕುಡಿತಾ ಇದ್ದೀನಿ ಅಷ್ಟೇ. ಬಟ್ ಕೆಲವೊಂದು ಸಲ ಏನಾಗುತ್ತೆ ಅಂತ ನಮ್ಮ ಫ್ಯಾಮಿಲಿ ಯಾರು ಫ್ಯಾಮಿಲಿ ಯಾರಿಗಾದರೂ ಇದ್ದರೆ ಶುಗರು ಬಿ ಪಿ ಎಲ್ಲ ಬಂದೇ ಬರುತ್ತೆ, ಏನು ಮಾಡೋಕ್ಕಾಗಲ್ಲ. ಹಾಗೆ ಇವತ್ತು ನಾನು ತುಂಬ ದಿನ ಆಯಿತು ಕಲ್ತಪ್ಪ ಮಾಡಿದೆ. ನಮ್ಮ ಕಡೆ ಗೆಂಡದಡ್ಡಿ ಅಂತ ಹೇಳ್ತಾರೆ. ಸೊ ಅದನ್ನ ಮಾಡಬೇಕು ಅಂತ ಕುಂ ಕುಕ್ಕುಂಬರ್ನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆನೇ ಬೆಳ್ತಕ್ಕಿ ಒಂದು ಮುಕ್ಕಾಲ ಸೇರಷ್ಟು ಬೆಳ್ತಕ್ಕಿನ ಒಂದು ಸ್ವಲ್ಪ ಮೆಂತೆನೂ ನೆನೆ ಹಾಕಿದ್ದೆ. ಹಾಗಾದಮೇಲೆ ಇವತ್ತು ನಾನು ಒಂದು ಅರ್ಧ ಮುಕ್ಕಾಲು ಕುಕ್ಕುಂಬರಷ್ಟು ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕುಂಬರ್ ಅಂದರೆ ಸಣ್ಣ ಸೌತೆಕಾಯಿ ಇರುತ್ತಲ್ಲ ಅದು, ಇದು ಹಾಕೋದ್ರಿಂದ ಕಲ್ತಪ್ಪ ತುಂಬ ಟೇಸ್ಟಿ ಆಗುತ್ತೆ. ಬೆಲ್ಲನ ನಾನು ಇವಾಗಲೇ ಹಾಕ್ಕೊಳ್ತಾ ಇಲ್ಲ, ಕಡಿಯುವಾಗ ಬೆಳ್ತಕ್ಕಿ, ಅದು ಬೆಳ್ತಕ್ಕಿ ಮೆತ್ತೆ ನಿನ್ನೆ ನೆನೆಸಿದ್ನಲ್ವ ಅದು ಮತ್ತು ಕುಕ್ಕುಂಬರ್ ಇದಿಷ್ಟನ್ನ ಹಾಕ್ಕೊಂಡು ಆಮೇಲೆ ಸ್ವಲ್ಪ ಅನ್ನ ಹಾಕ್ಕೊಳ್ಬೇಕು. ಮುಕ್ಕಾಲು ಸೇರಂದರೆ ನಾವು ಒಂದು ಸೌಟಷ್ಟು ಅನ್ನ ಹಾಕ್ಕೊಂಡ್ರೆ ಸಾಕಾಗತ್ತೆ, ಒಂದೂವರೆ ಸೌಟಷ್ಟು ಅನ್ನ ಹಾಕ್ಕೊಳ್ಳಿ. ಅನ್ನ ಹಾಕ್ಕೊಂಡು ಅಕ್ಕಿ ಇದಿಷ್ಟನ್ನ ಸ್ವಲ್ಪ ತರಿ ತರಿಯಾಗಿ ನಾವು ರುಬ್ಕೊಳ್ಬೇಕು. ಅದಾದಮೇಲೆ ಇವಾಗ ನಾನು ಬೆಲ್ಲನ ಮೆಲ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಈ ಥರ ಹಾಕೋದ್ರಿಂದ ಇದ್ರಲ್ಲಿ ಸ್ವಲ್ಪ ಗಲಿ ಅಂದರೆ ಗಲೀಜು ಅಂದರೆ ಸಣ್ಣ ಸಣ್ಣ ಕದಿ ಟೈಪ್ ಇರುತ್ತೆ, ಅಂದರೆ ನಮ್ಮ ಬೆಲ್ಲದೊಳಗಡೆ ಕಸ ಇರುತ್ತೆ, ನಮಗೆ ಗೊತ್ತಾಗಲ್ಲ ಕೆಲವೊಂದು ಸಲ, ಕೆಲವು ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಥರ ಮೆಲ್ಟ್ ಮಾಡಿ ಹಾಕ್ಕೊಳ್ತೀನಿ, ಸ್ವಲ್ಪ ಕಸ ಎಲ್ಲ ಹೋಗಲಿ ಅಂತ. ನೋಡ್ಬೋದು ನೀವು, ಸಣ್ಣ ಸಣ್ಣ ಕಸ ಇರುತ್ತೆ ಬೆಲ್ಲದಲ್ಲಿ, ನಮಗೆ ಗೊತ್ತಾಗಲ್ಲ. ಅದಲ್ಲದೆ ನಾವು ಈ ಥರ ಮೆಲ್ಟ್ ಮಾಡಿ ಬೆಲ್ಲದ ನೀರನ್ನ ಹಾಕೊಳ್ಳೋದ್ರಿಂದ ಕಲ್ತಪ್ಪ ಮಾಡುವಾಗ ಕಲರ್ ತುಂಬ ಚೆನ್ನಾಗಿ ಬರುತ್ತೆ, ನಿಮಗೆ ತೋರಿಸ್ತೀನಿ. ಕಲರ್ ತುಂಬ ಚೆನ್ನಾಗಿ ಬರುತ್ತೆ. ನಾವು ಕೆಲವು ನಾನು ಮೊದಲೆಲ್ಲ ಕಡಿಯೊತ್ತಿಗೆ ಹಾಕ್ತಾಯಿದ್ದೆ ಬೆಲ್ಲ, ಬಟ್ ಇವಾಗ ಕಡಿಯೊತ್ತಿಗೆ ಹಾಕಲ್ಲ, ಈ ಥರನೇ ಹಾಕೋದು. ಈ ಥರನೇ ಮಾಡಿ ಟೇಸ್ಟು ಚೆನ್ನಾಗಿರುತ್ತೆ. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಕೊನೆಗೆ ಸ್ವಲ್ಪ ಸೋಡಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬರುತ್ತೆ ಸೋಡಾ ಪುಡಿ ಹಾಕ್ಕೊಂಡ್ರೆ. ಒಂದು ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಬೇಡದಿದ್ದರೆ ನೀವು ಸ್ಕಿಪ್ ಕೂಡ ಮಾಡ್ಕೊಳ್ಬಹುದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಇದೆಲ್ಲ ಹಾಕ್ಕೊಂಡು ಚೆನ್ನಾಗಿ ಸಿಹಿ ಎಷ್ಟು ಬೇಕು ಅಂತ ನೋಡ್ಕೊಳ್ಳಿ. ಬೆಳಿಗ್ಗೆ ಬೆಳಿಗ್ಗೆ ತುಂಬ ಸಿಹಿ ತಿನ್ನೋಕ್ಕಾಗಲ್ಲ, ಹಾಗಾಗಿ ನಾನು ಸ್ವಲ್ಪನೇ ಸಿಹಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಕಾಯಿ ತುರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕೆಲವ್ರು ಏನು ಮಾಡ್ತಾರೆ ಅಂದರೆ ಕಾಯಿ ಒಣಗಿದ ಕಾಯಿ ಇರುತ್ತೆ ನೋಡಿ, ಅದನ್ನ ಸಣ್ಣ ಸಣ್ಣ ಕಟ್ ಮಾಡಿಕೊಂಡು ಎಣ್ಣೆಯಲ್ಲಿ ಈರುಳ್ಳಿ ಎಲ್ಲ ಒಗ್ಗರಣೆ ಕೊಡುವಾಗ ಫ್ರೈ ಮಾಡ್ಕೊಳ್ತೀವಿ, ಅದಕ್ಕೆ ಹಾಕಿ ಇದ್ರ ಜೊತೆ ಮಿಕ್ಸ್ ಮಾಡ್ತಾರೆ. ಬಟ್ ನಾನಿಲ್ಲಿ ಫ್ರೆಶ್ ಕಾಯಿ ತುರಿನ ಹಾಕ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಅದಕ್ಕೆ ಒಗ್ಗರಣೆ ಕೊಟ್ಕೊಳ್ಳೋಣ ನಾವು. ನಾನು ಸ್ವಲ್ಪ ಎಣ್ಣೆ ಕಲ್ತಪ್ಪಕ್ಕೆ ಜಾಸ್ತಿ ಯಾವಾಗಲೂ, ಹಾಗಂತ ತುಂಬ ಎಣ್ಣೆ ಹಾಕಬೇಡಿ. ಬೆಳಿಗ್ಗೆ ತುಂಬ ಎಣ್ಣೆ ಐಟಮ್ ತಿನ್ನೋಕ್ಕೆ ಕಷ್ಟ ಆಗುತ್ತೆ ಕೆಲವರಿಗೆ. ನಮ್ಮ ಕಡೆ ಆದರೆ ಅಭ್ಯಾಸ ಆಗಿರುತ್ತೆ ನೋಡಿ, ಕಲ್ತಪ್ಪ ಎಣ್ಣೆಲೆ ಆಲ್ಮೋಸ್ಟ್ ಎಣ್ಣೆ ತುಂಬ ಇರುತ್ತೆ ಕಲ್ತಪ್ಪಕ್ಕೆ. ಹಾಗಾಗಿ ಓಕೆ, ಇವಾಗ ನಾನು ಒಗ್ಗರಣೆಗೆ ಸಾಸಿವೆ ಹಾಕಿ ಆಮೇಲೆ ಸ್ವಲ್ಪ ಬೇವಿನ ಸೊಪ್ಪು ಹಾಕಿ ಒಂದು ಒಂದು ದೊಡ್ಡ ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಇವಾಗ ಇದೊಂದು ಸ್ವಲ್ಪ ಗೋಲ್ಡ್ ಕಲರ್ವರೆಗೂ ಬರೋವರೆಗೂ ಫ್ರೈ ಮಾಡಿಕೊಂಡು ಹಾಕ್ಕೊಂಡ್ರೆ ಆಯಿತು. ಅಕ್ಕಿನ ಯಾವಾಗಲೂ ನೀವು ಕಲ್ತಪ್ಪ ಮಾಡುವಾಗ ತರಿ ತರಿಯಾಗಿ ರುಬ್ಕೊಳ್ಳಿ, ತುಂಬ ನೈಸಾಗಿ ರುಬ್ಕೊಂಡ್ರೆ ಚೆನ್ನಾಗಿರಲ್ಲ. ಓಕೆ, ಇವಾಗ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಕಾಣ್ತಿದೆ ಅಲ್ವಾ. ನೆಕ್ಸ್ಟ್ ಇವಾಗ ನಾನು ಆ ಬಾಣಲೆಯಲ್ಲಿ ಒಗ್ಗರಣೆಗೆ ಇಟ್ಕೊಂಡಿದ್ನಲ್ವ ಪಾತ್ರೆ, ಅದರಲ್ಲೇ ನಾನಿವತ್ತು ಕಲ್ತಪ್ಪನ ಮಾಡ್ತಾಯಿರೋದು. ಕಲ್ತಪ್ಪ ನಾನಿಲ್ಲಿ ಎರಡು ಥರ ಮಾಡ್ತಾಯಿದ್ದೀನಿ. ಒಂದು ದೋಸೆ ಟೈಪಲ್ಲಿ ಒಂದೆರಡು ಸೌಟು ಹಿಟ್ಟನ್ನು ಹಾಕಿ ಮುಚ್ಚಿ ಒಂದು ಸ್ವಲ್ಪ ಹೊತ್ತು ನೀವು ಸಣ್ಣ ಉರಿನಲ್ಲಿ ಕಾಯಿಸಿದ್ರೆ ಉಂಟಲ್ಲ, ತುಂಬ ಚೆನ್ನಾಗಿ ಕಲ್ತಪ್ಪ ದೋಸೆ ಥರ ಏಳತ್ತೆ. ಈ ಥರನೂ ಮಾಡಬಹುದು. ಯಾಕಂದರೆ ಕಲ್ತಪ್ಪ ಆಲ್ಮೋಸ್ಟ್ ನಿಮಗೆ ಗೊತ್ತಿರುತ್ತೆ, ಗೆಂಡ ಕೆಂಡದಲ್ಲೇ ಮಾಡ್ತಾರೆ. ನಮ್ಮ ಕಡೆ ಅಂತೂ ಕೆಂಡದಲ್ಲೇ ಮಾಡೋದು, ಅದು ಬಿಟ್ಟರೆ ಕುಕ್ಕರಲ್ಲೂ ಮಾಡ್ತಾರೆ. ಬಟ್ ಎರಡಕ್ಕಿಂತ ಇದು ತುಂಬ ಈಸಿ ಅಂತ ನನಗೆ ಅನಿಸುತ್ತೆ. ಕೆಂಡದಲ್ಲಿ ಮಾಡಿದ್ದು ರುಚಿ ಇರತ್ತೆ, ಬಟ್ ಯಾರ ಮನೇಲಿ ಕೆಂಡ ಎಲ್ಲ ಒಲೆ ಎಲ್ಲ ಇರಲ್ಲ ಅಂಥವ್ರು ಈ ಥರ ಮಾಡ್ಕೊಳ್ಳಿ. ಬಟ್ ನಾನ್ ಸ್ಟಿಕ್ ಪಾತ್ರೆಯಲ್ಲೇ ಮಾಡಿ ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಎರಡು ಸೌಟು ಹಾಕಿ ಆಮೇಲೆ ಒಂದು ಕಡೆ ಬೆಂದಮೇಲೆ ಇನ್ನೊಂದು ಕಡೆ ತಿರುವು ಹಾಕ್ಕೊಂಡ್ರೆ ಆಯಿತು. ಒಂದು ಸ್ವಲ್ಪ ಕಾಯಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ, ರುಚಿನೂ ಚೆನ್ನಾಗಿರುತ್ತೆ. ಖಂಡಿತ ಒಂದು ಸಲ ಟ್ರೈ ಮಾಡಿ. ಯಾರ ಮನೇಲಿ ಕೆ ಒಲೆ ಇರಲ್ವೋ ಅವ್ರು ಈ ಥರ ನಾನ್ ಸ್ಟಿಕ್ಕಲ್ಲಿ ಟ್ರೈ ಮಾಡಿ, ಓಕೆನಾ. ನಾನಿವಾಗ ಒಂದು ಎರಡು ಮೂರು ನಾಲ್ಕು ಐದು ದೋಸೆ ಹುಯ್ತೀನಷ್ಟೇ. ಆಮೇಲೆ ಸ್ವಲ್ಪ ದಪ್ಪದಲ್ಲಿ ನಾನು ಕಲ್ತಪ್ಪನ ಮಾಡಿ ತೋರಿಸ್ತೀನಿ ನಿಮಗೆ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನಾನಿಲ್ಲಿ ದೋಸೆನ ಒಂದು ಐದು ಹುಯ್ತೀನಿ, ಯಾಕೆಂದರೆ ಎಲ್ಲರೂ ಒಂದೊಂದೇ ತಿನ್ನೋದು, ಸ್ವಲ್ಪ ದಪ್ಪನೂ ಇದೆ ಅಲ್ವಾ ದೋಸೆ, ಎರಡೆರಡು ಸೌಟು ಹುಯ್ದಿದ್ದೀನಿ. ಹಾಗಾಗಿ ಮತ್ತು ಬೆಳಿಗ್ಗೆ ಅಷ್ಟೊಂದು ಸ್ವೀಟೆಲ್ಲ ತಿನ್ನೋಕ್ಕಾಗಲ್ಲ, ಹಾಗಾಗಿ ಲೆಕ್ಕದ ಐದು ಮಾಡಿದ್ದೀನಿ. ನೋಡಬೇಕು ಎಷ್ಟು ಖಾಲಿ ಆಗುತ್ತೆ ಅಂತ, ಬೇಕಿದ್ದರೆ ಮತ್ತೆ ಮಾಡ್ಕೊಳ್ಳೋಣ ಅಂತ. ಇವಾಗ ಟೀಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಚಿಲ್ಡ್ರನ್ಸ್ ಡೇ ಬೇರೆ, ಹಾಗಾಗಿ ಮಕ್ಕಳಿಗೆಲ್ಲ ಕಲರ್ ಡ್ರೆಸ್ ಕೂಡ. ಇನ್ನು ಅವ್ರನ್ನ ರೆಡಿ ಮಾಡಬೇಕು, ನನ್ನ ಮಗಳನ್ನ ರೆಡಿ ಮಾಡಬೇಕು. ಕಲರ್ ಡ್ರೆಸ್ ಇದ್ದಿನ ಇಲ್ಲಾಂದ್ರೂ ನಾನೇ ತಲೆ ಕಟ್ಟೋದು, ಬಟ್ ಕಲರ್ ಡ್ರೆಸ್ ಎಲ್ಲ ಇದ್ದಿನ ಸ್ವಲ್ಪ ಜಾಸ್ತಿ ಇರುತ್ತೆ. ಅವಳು ಅಮ್ಮ ಚೆನ್ನಾಗಿ ಕಾಣ್ತಿದ್ದೀನಾ ಇಲ್ವಾ, ಕೂದಲು ಹಾಕಟ್ಟು ಹೀಗೆ ಕಟ್ಟು ಅಂತ. ಚಿಲ್ಡ್ರನ್ಸ್ ಡೇ ಅಂತ ಅನ್ಸೊತ್ತಿಗೆ ನಮಗೂ ಒಂಥರ ಹಳೆದೆಲ್ಲ ನೆನಪಾಗತ್ತೆ, ನಾವು ಮಕ್ಕಳಿದ್ದಾಗ ಯಾವ ಥರ ಎಲ್ಲ ಇದ್ವಿ ಅಂತ. ಬಟ್ ಆ ದಿನವೇ ಚೆನ್ನಾಗಿತ್ತು, ಏನಂತೀರಾ?
ಓಕೆ, ಇವಾಗ ದೋಸೆನ ರಪ್ಪ ರಪ್ಪ ಮಾಡಿಕೊಂಡು ಆಮೇಲೆ ದಪ್ಪದಲ್ಲಿ ಒಂದು ಕಲ್ತಪ್ಪನ ಹುಯ್ಕೊಳ್ಳೋಣ. ಅದೆಷ್ಟು ಚೆನ್ನಾಗಿ ಬರುತ್ತೆ ಗೊತ್ತಾ? ನನಗಂತೂ ಕಲ್ತಪ್ಪ ತುಂಬಾ ಇಷ್ಟ. ಮುಂಚೆ ಎಲ್ಲ ತುಂಬ ಮಾಡ್ತಾಯಿದ್ದೆ ಒಲೆನಲ್ಲಿ, ಬಟ್ ಇವಾಗ ಸ್ವಲ್ಪ ಕಡಿಮೆ ಆಯಿತು. ನಿನ್ನೆ ಏನೋ ತುಂಬ ಮಾಡಬೇಕಪ್ಪ, ತಿನ್ನಬೇಕು ಅಂತ ಆಸೆ ಆಗ್ತು ಆಯಿತು. ಅದಕ್ಕೋಸ್ಕರ ನಿನ್ನೆ ಯೋಚನೆ ಮಾಡಿದೆ, ಅಕ್ಕಿನ ನೆನೆ ಹಾಕಿದ್ದೆ. ಓಕೆ, ಇವಾಗ ದೊಡ್ಡ ಕಲ್ತಪ್ಪ ಮಾಡ್ಕೊಳ್ಳೋಣ ಬನ್ನಿ. ಉಳ್ದಿದ್ದ ಹಿಟ್ಟೆಲ್ಲ ಆ ನಾನ್ ಸ್ಟಿಕ್ ಪಾತ್ರೆಯಲ್ಲಿ ಹಾಕ್ಕೊಂಡಿದ್ದೀನಿ ನಾನು. ಎಷ್ಟು ಹಿಟ್ಟು ಉಳಿದಿತ್ತು ಅಷ್ಟನ್ನು ಕೂಡ ಒಂದು ಮುಕ್ಕಾಲಷ್ಟು ಹಾಕ್ಕೊಂಡ್ರೆ ಸಾಕಾಗತ್ತೆ. ಸ್ವಲ್ಪ ಬೇಯೋಕೆ ಅದಕ್ಕೆ ಜಾಗ ಬೇಕಲ್ಲ, ಅದಕ್ಕೋಸ್ಕರ ಎರಡು ಸಲ ನೀವು ಮಾಡೋದಾದರೂ ಮಾಡ್ಬೋದು. ಇದೇ ಥರ ಹಿಟ್ಟು ತುಂಬ ಜನ ಎಲ್ಲ ಇದ್ದರೆ ಈ ಥರ ಹಾಕ್ಕೊಳ್ಳಿ. ಹಾಕ್ಕೊಂಡು ಸಣ್ಣ ಉರಿನಲ್ಲೇ ಒಂದು ಹದಿನೈದು ನಿಮಿಷ ಚೆನ್ನಾಗಿ ಬೆಂದರೆ ಕಲ್ತಪ್ಪ ರೆಡಿ ಆಗುತ್ತೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇವಾಗ ಇದನ್ನ ಮಗ್ಚಿ ಹಾಕೊಳ್ಳೋಣ. ಮಗ್ಚಿ ಹಾಕ್ಕೊಂಡು ಒಂದು ಸ್ವಲ್ಪ ದುಡ್ಡು ದೊಡ್ಡ ಉರಿ ಇಟ್ಟು ಇದನ್ನ ಬಿಸಿ ಮಾಡ್ಕೊಳ್ಳಿ, ಅಂದರೆ ಫ್ರೈ ಮಾಡ್ಕೊಳ್ಳಿ. ಎರಡು ಸೈಡು ಚೆನ್ನಾಗಿ ಬೇಯಬೇಕಲ್ವ, ಅದಕ್ಕೋಸ್ಕರ. ಓಕೆ, ಇವಾಗ ಮಗ್ಚಿ ಹಾಕ್ತೀನಿ ನೋಡಿ ಯಾವ ಥರ ಬಂದಿರತ್ತೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನನಗಂತೂ ಇವಾಗಲೇ ಬಾಯಲ್ಲಿ ನೀರು ಬರ್ತಾಯಿದೆ. ಮಿಸ್ ಮಾಡದೆ ಖಂಡಿತ ಮಾಡಿ. ನನ್ನ ಫ್ರೆಂಡ್ ಒಬ್ಬಳು ಸಂಗೀತ ಅಂತ, ನಾನು ಮೊನ್ನೆ ಹೋಗಿದ್ದೆ ನೋಡಿ, ಅವಳು ಹೇಳ್ತಾ ಇದ್ಲು, ನೀನೇನೆಲ್ಲ ಒಲೆನಲ್ಲಿ ಮಾಡ್ತೀಯಮ್ಮ ಆ ರೀತಿ, ನಮ್ಮನೇಲಿ ಒಲೆ ಎಲ್ಲ ಇಲ್ಲ, ನಾವು ಯಾವ ಥರ ಮಾಡೋದು, ಆ ಥರದ್ದೇನಾದರೂ ಹೇಳ್ಕೊಡು ಅಂತ ಹೇಳಿದ್ಲು. ಅವಳಿಗೂ ಹೆಲ್ಪ್ ಆಗುತ್ತೆ ಇದು. ಸೊ ಇವಾಗ ಅದನ್ನ ಆರೋವರೆಗೂ ಬಿಡೋಣ, ಯಾಕಂದರೆ ಬಿಸಿ ಬಿಸಿಯಾಗಿ ಕಟ್ ಮಾಡಿದರೆ ಅಂಟ್ಕೊಳ್ಳುತ್ತೆ ಅದು. ಒಂದು ಸ್ವಲ್ಪ ಆರಿದ ಮೇಲೆ ಕಟ್ ಮಾಡಿದರೆ ತುಂಬ ಚೆನ್ನಾಗಿ ಬರುತ್ತೆ ಕಲ್ತಪ್ಪ. ತಿಂಡಿ ಟೀ ಎಲ್ಲ ಆದಮೇಲೆ ನೀನು ನನ್ನ ಮಗ ಎದ್ದ, ಅವನು ಹಲ್ಲೆಲ್ಲ ಉಜ್ಜಿ ಬರೋತ್ತಿಗೆ ಅವನಿಗೆ ನಾನು ಇವಾಗ ಒಂದು ದೋಸೆನ ತಂದಿಟ್ಟಿದ್ದೀನಿ. ತಿಂತಾನೋ ಇಲ್ವೋ ಗೊತ್ತಿಲ್ಲ, ಅವನು ತುಂಬ ಆಪ್ಷನಲ್ ಆಯಿತಾ. ದೋಸೆ, ರೊಟ್ಟಿ, ಕಡುಬು ಈ ಥರ ಎಲ್ಲ ತಿಂತಾನೆ. ಬಟ್ ಕೆಲವೊಂದು ಅವನಿಗೆ ಇಷ್ಟ ಆಗಲ್ಲ. ಬಟ್ ಇದನ್ನ ತಿಂತಾನೋ ಇಲ್ವೋ ನನಗಂತೂ ಗೊತ್ತಿಲ್ಲ. ನನ್ನ ಮಗಳು ಆಲ್ರೆಡಿ ಡ್ರೆಸ್ ಹಾಕೊಂಡು ಬಂದ್ಲು ನೋಡಿ, ಇದು ನನ್ನ ಡ್ರೆಸ್ಸೇ ಅವಳಿಗೆ ಸಣ್ಣ ಮಾಡಿಸಿದ್ದು ಅಂತ ಹೇಳಿದ್ನಲ್ಲ ನಾನು. ಈ ವ್ಲಾಗ್ ಕನ್ನಡ ವ್ಲಾಗಲ್ಲಿ ಹಾಕಿದ್ದೀನೋ ಇಲ್ವೋ ಗೊತ್ತಿಲ್ಲ, ತುಳುನಲ್ಲಿ ಹಾಕಿದ್ದೆ ಅನಿಸುತ್ತೆ. ನನ್ನ ಡ್ರೆಸ್ಸು ಇದು ತುಂಬ ಟೈಮ್ ಆಯಿತು ಚಿಕ್ಕಮ್ಮ ಕೊಡಿಸಿದ್ದು, ಅದನ್ನ ಅವಳಿಗೆ ಫಿಟ್ಟಿಂಗ್ ಮಾಡಿಸ್ಕೊಟ್ಟಿದ್ದೀನಿ. ನಾನು ಹಾಕ್ತಾ ಇರಲಿಲ್ಲ ಅದಕ್ಕೋಸ್ಕರ, ಯಾಕಂದರೆ ನಂಗೆ ಸ್ವಲ್ಪ ಟೈಟ್ ಆಗುತ್ತೆ. ಅದಕ್ಕೆ ಮೊನ್ನೆ ಟೈಲರ್ ಹತ್ರ ಹೋಗಿ ಟೈಟ್ ಮಾಡಿಸಿ ತಂದಿದ್ದೆ. ಇವಾಗ ಕೃಷ್ಣನ ಹತ್ರ ಕೇಳ್ತಾ ಇದ್ದೀನಿ ಹೇಗಿದೆ ನೋಡು ತಿಂದು ಅಂತ. ತಿಂದು ನೋಡ್ದ, ತುಂಬ ಚೆನ್ನಾಗಿದೆ ಅಂದ.
ತಿಂಡಿ ತಿನ್ನೋವಾಗಂತೂ ತುಂಬ ಉಪದ್ರ ಮಾಡ್ತಾನೆ ಅವನು. ಮೇಲ್ಗಡೆನೇ ಬೀಳ್ತಾ ಇರೋದು, ಮಲಗೋತ್ತಿಗೂ ಅಷ್ಟೇ, ತಿಂಡಿ ತಿನ್ನೋತ್ತಿಗಷ್ಟೇ, ಯಾವಾಗಲೂ ಅಷ್ಟೇ ಅವನು. ಅವನು ತಿಂಡಿ ಎಲ್ಲ ತಿನ್ನಿಸಿ ಅವನಿಗೆ ಇವತ್ತು ಡ್ರೆಸ್ ಹಾಕ್ತಾಯಿದ್ದೀನಿ, ಹೊಸ ಬಟ್ಟೆ ಹಾಕ್ತಾಯಿದ್ದೀನಿ. ಕಲರ್ ಡ್ರೆಸ್, ಚಿಲ್ಡ್ರನ್ಸ್ ಡೇ ಅಲ್ವಾ, ಹಾಗಾಗಿ ಹನಿನೂ ತಿಂಡಿ ತಿನ್ಕೊಳ್ತಾ ಇದ್ದಾಳೆ.
ಇನ್ನು ಡ್ರೆಸ್ಸೆಲ್ಲ ಹಾಕಿ ಅವ್ರನ್ನ ಹೊರಡ್ಸಾಗೊತ್ತಿಗೆ ಏಳು ಐವತ್ತಕ್ಕೆ ಅವ್ರಿಗೆ ಬಸ್ ಬರುತ್ತೆ. ಏಳು ಐವತ್ತಕ್ಕೆ ಅಲ್ಲಿ ಹೋಗಿ ರೆಡಿ ಇರಬೇಕು ಅವರು. ಒಂದು ಸ್ವಲ್ಪ ಲೇಟಾದರೂ ಗಾಡಿ ಬಂದು ಕಾಯ್ತಾ ಇರುತ್ತೆ. ಆಲ್ಮೋಸ್ಟ್ ನಮ್ಮ ಕಡೆಯಿಂದನೇ ಯಾವಾಗಲೂ ಲೇಟ್ ಆಗ್ತಾ ಇರುತ್ತೆ, ಒಂದು ನಿಮಿಷ ಎರಡು ನಿಮಿಷ. ಎಷ್ಟು ಬೇಗ ಎಬ್ಸಿದ್ರು ಇವಂದು ಸ್ವಲ್ಪ ಲೇಟ್ ಮಾಡ್ತಾನೆ, ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಗ್ತಾ ಇರುತ್ತೆ. ಇವತ್ತು ತುಂಬ ಖುಷಿಲಿದ್ದಾನೆ ಕಲರ್ ಡ್ರೆಸ್ ಹಾಕೋಕ್ಕಲ್ವ. ಯಾವಾಗಲೂ ಯೂನಿಫಾರ್ಮೇ ಹಾಕ ಹಾಕೋಕ್ಕೆ ಅವ್ರ ಸ್ಕೂಲಲ್ಲಿ ಒಂದಿನವೂ ಕಲರ್ ಡ್ರೆಸ್ ಹಾಕೋ ಹಾಗಿಲ್ಲ. ಸೋಮವಾರದಿಂದ ಶನಿವಾರ ತನಕನೂ ಕಲರ್ ಡ್ರೆಸ್ ಸಾರಿ ಯೂನಿಫಾರ್ಮೇ. ಹಾಗಾಗಿ ಇವತ್ತು ಕಲರ್ ಡ್ರೆಸ್ ಹಾಕಿದ್ದಾರೆ.
ಹನಿ ಇನ್ನೂ ಸ್ವಲ್ಪ ಟೈಟ್ ಮಾಡಿಸ್ಬೇಕು ಅಂತ ಹೇಳ್ತಿದ್ಲು, ಅದಕ್ಕೆ ಹೇಳಿದೆ ಇನ್ನೂ ಸ್ವಲ್ಪ ಟೈಟ್ ಮಾಡಿಸಿದ್ರೆ ಸ ಓತಿಕೆತ ಥರನೇ ಕಾಣ್ತೀಯ, ಇದಿಷ್ಟು ಸರಿ ಇದೆ ಅಂತ ಹೇಳಿದೆ.
ಮಕ್ಕಳನ್ನೆಲ್ಲ ಸ್ಕೂಲ್ಗೆ ಕಳಿಸಾದ್ಮೇಲೆ ಒಂದು ಸ್ವಲ್ಪ ಸೌತೆಕಾಯಿ ಉಳಿದಿತ್ತಲ್ಲ ಅದನ್ನ ತಿಂತಾ ಇದ್ದೀನಿ. ನಂಗೆ ಸೌತೆಕಾಯಿ ತಿನ್ನೋದಂದರೆ ತುಂಬಾ ಇಷ್ಟ.
ಅದಾದಮೇಲೆ ಇವಾಗ ಆಲ್ರೆಡಿ ಮೆಂತೆ ಇಟ್ ಇಟ್ಟಿದ್ನಲ್ವಾ ಕುಡಿದು, ಅದನ್ನ ಫ್ರಿಜ್ಜಲ್ಲಿ ಇಡೋಣ ಅಂತ ಎತ್ತಿಡ್ತಾ ಇದ್ದೀನಿ. ಯಾಕಂದರೆ ಎಸಿಬಾರ್ದು ಮೆಂತೆನ. ಅದೊಂದು ಎರಡು ಮೂರು ಸಲ ನಾವು ಕುಡ್ದಿದ್ದನ್ನ ಹಾಗೆ ತೆಗೆದಿಟ್ಟರೆ ಹೇರ್ ಪ್ಯಾಕ್ ಮಾಡ್ಕೊಳ್ಬೋದು. ಫ್ರಿಜ್ಜಲ್ಲಿಟ್ಟರೆ ಏನಾಗಲ್ಲ. ಯಾವತ್ತು ತಲೆಗೆ ಹೇರ್ ಪ್ಯಾಕ್ ಮಾಡ್ಕೊಳ್ತೀವೋ ಆ ದಿನ ಮಿಕ್ಸಿನಲ್ಲಿ ಸ್ವಲ್ಪ ಕಡ್ದು ಹಾಕ್ಕೊಂಡ್ರೆ ಹೇರ್ ತುಂಬಾ ಚೆನ್ನಾಗಾಗತ್ತೆ. ಸೊ ಹಾಗಾಗಿ ಅದನ್ನ ಎತ್ತಿಟ್ಕೊಳ್ತಾ ಇದ್ದೀನಿ. ಹಾಗೆ ಇವಾಗ ಸ್ವಲ್ಪ ಬಿಸಿನೀರೆಲ್ಲ ಕುಡಿದು ಮತ್ತೆ ನಾನು ತಿಂಡಿ ತಿನ್ನುವಾಗ ನಿಮಗೆ ಸಿಗ್ತೀನಿ. ಹಾಗೆ ಇವತ್ತು ನನಗೆ ಆದರೆ ನಮ್ಮ ಈ ಸಲ ನಮ್ಮನೆ ಹತ್ರ ನೇಮೋತ್ಸವ ಆಗೋದು. ಮನೆ ಹತ್ರ ಅಂದರೆ ಸ್ವಲ್ಪ ದೂರ ಇದೆ. ಯಾವಾಗಲೂ ಆರಿಕಲ್ಲಲ್ವ, ನಿಮ್ಮ ಹತ್ರ ಹೇಳಿದ್ದೀನಿ ನಾನು, ಒಂದು ವರ್ಷ ಅಲ್ಲಿ ಒಂದು ವರ್ಷ ಇಲ್ಲಿ. ಹಾಗಾಗಿ ಇವತ್ತು ನಮ್ಮ ಕಡೆ, ಸಾರಿ ಈ ವರ್ಷ ನಮ್ಮ ಕಡೆ. ಹಾಗಾಗಿ ಅಲ್ಲಿ ಸ್ವಲ್ಪ ಕೆಲವೊಂದು ಕೆಲಸ ಇದೆ, ಅದೇನು ಅಂತ ನಿಮಗೆ ಆಮೇಲೆ ಹೇಳ್ತೀನಿ. ಅಂದರೆ ನಮಗೆ ಕೆಲಸ ಅಲ್ಲ, ಅಲ್ಲಿ ಕೆಲಸ ಆಗೋಕ್ಕಿದೆ, ಹಾಗಾಗಿ ನಾವು ಕೂಡ ಹೋಗೋಕ್ಕಿದೆ. ಎಲ್ಲ ಕೆಲಸ ಆಗಿ ಮಕ್ಕಳನ್ನೆಲ್ಲ ಕಳಿಸಾದ್ಮೇಲೆ ನನಗಂತ ಒಂದು ಹತ್ತು ನಿಮಿಷ ಕೊಡ್ತೀನಿ ಬೆಳಿಗ್ಗೆ. ಯಾಕಂದರೆ ಹೊರಗಡೆ ಬಂದು ನೀರು ಕುಡಿತಾ ಇರ್ತೀನಿ, ಬಿಸಿನೀರು. ನಂಗೆ ತುಂಬಾ ಇಷ್ಟ ಹೊರಗಡೆ ಬಂದು ಪ್ರಕೃತಿನ ನೋಡಿಕೊಂಡು ನೀರು ಕುಡಿಯೋದಂದರೆ. ಏನೋ ಒಂಥರ ರಿಲ್ಯಾಕ್ಸ್ ಫೀಲ್ ಆಗುತ್ತೆ ಗೊತ್ತಾ. ಆ ಪಕ್ಷಿಗಳು ಸೌಂಡ್ ಮಾಡೋದು ಅಥವಾ ಸೂರ್ಯನ ಕಿರಣ, ಗಾಳಿ, ಇದೆಲ್ಲ ನೋಡ್ತಿದ್ರೆ ಏನೋ ಒಂಥರ ಅಪ್ಪ ರಿಲ್ಯಾಕ್ಸ್ ಫೀಲ್ ಆಗುತ್ತೆ. ಬೆಳಿಗ್ಗೆ ಅದೊಂದು ಅಭ್ಯಾಸ ನನಗೆ. ಅದು ಅಲ್ಲದೆ ಇವತ್ತು ಅಪ್ಪ ಫುಲ್ ಆ ಕಡೆ ಕ್ಲೀನ್ ಮಾಡಿದ್ರ, ಹಾಗಾಗಿ ಸೂರ್ಯನ ಬೆಳಕೆಲ್ಲ ನಮ್ಮನೆ ಅಂಗಳಕ್ಕೆ ಬೀಳ್ತಾ ಇದೆ. ಅದನ್ನ ನೋಡ್ತಾ ಒಂಥರ ಮೈಂಡ್ ಫ್ರೆಶ್ ಆಗುತ್ತೆ. ಹಾಗೆ ಸ್ವಲ್ಪ ಬಿಸಿನೀರು ಹಾಗೆಯೇ ಹೋಗುತ್ತೆ. ನಾನು ನೀರು ಕುಡಿಯೋದ್ರಲ್ಲಿ ತುಂಬ ಹಿಂದೆ, ಬಟ್ ಬೆಳಿಗ್ಗೆ ಮಾತ್ರ ತುಂಬ ನೀ ತುಂಬ ನೀರು ಕುಡಿತೀನಿ ನಾನು, ಓಕೆನಾ. ಬಾಕಿ ಟೈಮ್ ಬೆಳಿಗ್ಗೆ ಆದಮೇಲೆ ಅಷ್ಟಕ್ಕಷ್ಟೇ, ಕುಡಿದ್ರು ಕುಡಿದೆ, ಇಲ್ದಿದ್ರೆ ಇಲ್ಲ. ಓಕೆ, ಇವಾಗ ಕಲ್ತಪ್ಪ ರೆಡಿಯಾಗಿದೆ, ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ದೋಸೆ ಆಲ್ರೆಡಿ ಎಲ್ಲ ಖಾಲಿಯಾಗಿತ್ತು, ಎಲ್ಲರೂ ಒಂದೊಂದು ತಿಂದಿದ್ರಾ, ಹಾಗಾಗಿ ನನಗೆ ಮಾತ್ರ ಇವಾಗ ಕಲ್ತಪ್ಪ ಉಳಿದಿದೆ. ತಿನ್ನೋಣ ಬನ್ನಿ, ಟೇಸ್ಟ್ ಹೇಗಿದೆ ಅಂತ ಹೇಳ್ತೀನಿ.
ರಿಯಲಿ ಎಷ್ಟು ಚಂದ ಇದೆ ಅಂದರೆ ಟೇಸ್ಟ್, ಹ್ಞೂ ಯಮ್ಮಿ. ಅದು ಕುಕ್ಕುಂಬರ್ ಹಾಕಿದಲ್ಲ, ಅದ್ಭುತ. ಖಂಡಿತ ಒಂದ್ಸಲ ಟ್ರೈ ಮಾಡಿ. ಯಾರಿಗೆಲ್ಲ ಒಲೆಯಲ್ಲಿ ಮಾಡಲಿಕ್ಕೆ ಕಷ್ಟ ಆಗ್ತದೋ ಅವರು ನೋಡಿ ಎಷ್ಟು ಎಳೆ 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 ಹಾಕಿ ಬಂದಿದೆ. ಅಷ್ಟು ಈಸಿ ಅಲ್ವಾ. ಹ್ಞೂ ದೋಸೆ ಖಾಲಿಯಾಗಿದೆ, ಅದಕ್ಕೆ ನಾನು ಇದು ತಿಂತಾ ಇದ್ದೀನಿ. ಹ್ಞೂ ಯಮ್ಮಿ.
ತುಂಬ ಚೆನ್ನಾಗಿತ್ತು. ಕುಕ್ಕುಂಬರ್ ಹಾಕಿದ್ನಲ್ವ, ಅದೇ ಬಾಯಲ್ಲಿ ಪರಿಮಳ ಬರ್ತಾಯಿದೆ ನನಗೆ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬಂದಿದೆ ಕುಕ್ಕುಂಬರ್ ಹಾಕಿರೋದ್ರಿಂದ. ಖಂಡಿತ ಮಿಸ್ ಮಾಡದೆ ಒಂದು ಸಲ ಮಾಡಿ ಕಳೆದೋಗ್ತೀರ ನೀವು, ಅಷ್ಟು ಚೆನ್ನಾಗಿತ್ತು. ತಿಂದೆಲ್ಲ ಆದಮೇಲೆ ಇವಾಗ ಪಾತ್ರೆ ತೊಳಿತಾ ಇದ್ದೀನಿ. ಇನ್ನು ವನಜಕ್ಕ ಹೇಳಿದರು ನಾವು ಹೋಗಿ ಬರೋಣ ಅಲ್ಲಿಗೆ, ಅಂದರೆ ನೇಮೋತ್ಸವ ಆಗುತ್ತಾ ಅಲ್ಲಿಗೆ ಹೋಗಿ ಬರೋಣ ಅಂತ. ಯಾಕಂದರೆ ಅಲ್ಲಿ ಈ ಸಲ ಕಟ್ಟೆ ಎಲ್ಲ ಹೊಸದಾಗಿ ಕಟ್ಟೋಕ್ಕಿದೆ ದೈವಗಳಿಗೆ, ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಹಿಂದೆ ಕಟ್ಟಿದ್ದು. ಸೊ ಹಾಗಾಗಿ ಇವತ್ತು ಎಲ್ಲರೂ ಕರೆದಿದ್ದಾರೆ. ಬಟ್ ಇವತ್ತು ಸಂಡೇ ಅಲ್ಲ, ಸಂಡೇ ಆದರೆ ತುಂಬ ಜನ ಬರ್ತಾರೆ. ವೀಕೆಂಡ್ ಆಗಿರೋದ್ರಿಂದ ಅಷ್ಟೊಂದು ಜನ ಇರಲ್ಲ, ಸಾರಿ ವೀಕ್ ಮಧ್ಯೆ ಆಗಿರೋದ್ರಿಂದ ಅಷ್ಟೊಂದು ಜನ ಇರಲ್ಲ. ನೋಡೋಣ ಹೋಗಿ ಏನಾಗುತ್ತೆ ಅಂತ.
ನಾವು ಮೂರು ಜನ ಸೇರಿ ಈಗ ಕೆಸರುಗಲ್ಲು ಮಾಡ್ರ.
ದೊಂಪದಲ್ಲಿ ಐತೆ ಒಡ್ಡಿ.
ಇವತ್ತು ಈ ಸಲ ನಮ್ಮ ಹೋಲಿ ಈ ಸಲ ನೇಮೋತ್ಸವ ನಮ್ಮ ಮನೆ, ನಮ್ಮ ಮನೆ ಅಂದ್ರೆ ಸ್ವಲ್ಪ ದೂರ ಅಲ್ಲಿ. ಹಾಗಾಗಿ ನಾನು ಹೋಗ್ತೇನೆ ಕೆಸರು ಕಲ್ಲು ಹಾಕ್ಲಿಕ್ಕೆ, ಅಂದ್ರೆ ಅಲ್ಲಿ ಬೇರೆದೆಲ್ಲ ದೈವಗಳಿಗೆ ಬೇರೆದು ಕಟ್ಟೆ ಎಲ್ಲ ಕಟ್ಟಲಿಕ್ಕೆ ಉಂಟು. ಹಾಗಾಗಿ ಇವತ್ತು ಭಟ್ರು ಬಂದು ಬೀಗ ಬೀಳ್ತಿದ್ದೆ ಕೆಸರು ಕಲ್ಲೆಲ್ಲ ಹಾಕ್ಲಿಕ್ಕೆ. ಹಾಗಾಗಿ ನಾನು ಎಲ್ಲರೂ ಹೋಗಿದ್ದಾರೆ, ತುಂಬ ಜನ ಇರ್ತಾರೆ ಅಲ್ಲಿ ಇವಾಗ. ಇವಾಗ ಹನ್ನೆರಡು ಕಾಲು ಆಗ್ತಾ ಉಂಟು. ನಾನು ವನಜಕ್ಕ ಯೋಗಿತಕ್ಕ ಇವಾಗ ಹೋಗ್ತಾ ಇದ್ದೇವೆ ತೋಟದ ಒಳಗೆ. ಏರ್ನ ಮತ್ತೆ ಕೃಷ್ಣೆ ಬರ್ತದಿಪ್ಪು. ಕೃಷ್ಣನವರಿಗೆ ಇವತ್ತು ಮಧ್ಯಾಹ್ನ ತನಕ ಚಿಲ್ಡ್ರನ್ಸ್ ಡೇ. ಹಾ, ಮಧ್ಯಾಹ್ನ ಮುಟ್ಟ ಇಂದ ಬರ್ಲಿಕ್ಕೆ ಸಾಕು. ಅಮ್ಮ ಏತ್ ಬರ್ತು ಬರ್ಪೇರು ಗೊತ್ತು ಜತ ಪದ್ರ ಡೈರೆಕ್ಟ್ ಬಿಡುವೇರು ಇದೆ ಬನ್ನಾಕ್ಲಿ ಒಂದ್ ಜರ ಎರಡು ಗಂಟೆ ಬಂದ್ರೆ ಬೇಗ ಬಂದ್ರೆ ಬರ್ಬೋದು. ಈ ಸಲ ನೇಮೋತ್ಸವ ಇಲ್ಲಿ ನಮಗೆ ಚಿಕ್ಕ ಚಿಕ್ಕ ಖುಷಿ. ಒಂದ್ಸಲ ಒಂದು ವರ್ಷ ಆರಿಕಲ್ಲಲ್ಲಿ, ಒಂದು ವರ್ಷ ಇಲ್ಲಿ. ಇಲ್ಲಿ ಆಗುವಾಗ ನಮಗೆ ಫುಲ್ ಖುಷಿ. ಜನವರಿ ಟ್ವೆಂಟಿ ಸಿಕ್ಸ್ಗೆ ಬನ್ನಿ ಎಲ್ಲ. ನಾವು ಹೋಗುವಾಗ ಪೂಜೆಗೆಲ್ಲ ಆಗಿರಲಿಲ್ಲ, ಜಸ್ಟ್ ಸ್ಟಾ ಶುರುವಾಗಿದ್ದಷ್ಟೇ. ಏನಪ್ಪ ಅಂದರೆ ಇದು ಮುಂಚೆ ಆಲ್ರೆಡಿ ದೈವಗಳಿಗೆ ಎರಡು ಕಟ್ಟೆ ಮಾಡಿದ್ರು ಆಯಿತಾ, ಬಟ್ ಅದೇನು ಸರಿ ಇಲ್ಲಂತೆ. ಹಾಗಾಗಿ ಹೊಸ ಕಟ್ಟೆ ಮಾಡಬೇಕು ಅಂತ ಇವಾಗ ಮತ್ತೆ ಹೇಳಿದ್ದಾರೆ. ಹಾಗಾಗಿ ಆ ಕಟ್ಟೆ ಕಟ್ಟೋಕ್ಕೆ ಕೆಸರು ಕಲ್ಲು ಹಾಕೋಕ್ಕೆ ಇವತ್ತು. ಹಾಗಾಗಿ ಎಲ್ಲರೂ ಬರೋಕ್ಕೆ ಹೇಳಿದರು. ಬಟ್ ಇವತ್ತು ವೀಕ್ ಮಧ್ಯೆ ಆಗಿರೋದ್ರಿಂದ ಅಷ್ಟೊಂದು ಜನ ಇರಲಿಲ್ಲ, ಒಂದು ಇಪ್ಪತ್ತೈದು ಜನ ಇದ್ವಿ ಅಷ್ಟೇ ನಾವು. ಲೇಡೀಸ್ ಅಂದರೆ ನಾವೇ ನಾಲ್ಕು ಜನ, ವನಜಕ್ಕ, ನಾನು, ಯೋಗಿತಕ್ಕ, ವಿಜಯಕ್ಕ ಮತ್ತು ಸೀತಕ್ಕ ಇದ್ರು. ಒಂದು ಐದು, ನಾವು ಐದು ಜನ ಇದ್ವಿ ಅಷ್ಟೇ. ಇವಾಗ ಪೂಜೆ ಎಲ್ಲ ಸ್ಟಾರ್ಟ್ ಆಗಿದೆ ಕೆಸರು ಕಲ್ಲು ಹಾಕೋಕ್ಕೆ. ಪೂಜೆ ಎಲ್ಲ ಆದಮೇಲೆ ಮತ್ತು ನಾವು ಈ ಕಡೆ ಬರ್ತೀವಿ. ಪೂಜೆ ಆದಮೇಲೆ ಕೆಲಸ ಕೂಡ ಇದೆ ಅಲ್ಲಿ, ಕೆಲವರು ಗಂಡಸರಿಗೆಲ್ಲ ಕೆಲಸ ಇದೆ.
ಐತೆ ಜ್ಯೋತಿಷ್ಶಾಸ್ತ್ರದ ತೋಜಿ ಪ್ರಕಾರ ಐತೆ ಸರಿಯಾದ ಐನ ದೃಷ್ಟಿ ಹೊಂದಿದೆ ಕಟ್ಟೆನ ಮನ್ಪುಣ ಒಂದು ನಿಶ್ಚಯ ಮಂತದ್ದು. ಅಂಚನೆ ಐತೆ ಕೆಸರುಗಲ್ಲು ವಾಡ್ನ ವಾಡ್ನ ಸಹಸ್ರವಾದ ಶಿರೋರ್.
ಹೀಗೆ ಮಾಡಿ ಇಲ್ಲಿ ಹಾಕ್ತೇನೆ, ಅಲ್ಲಿ ಇಲ್ಲಿ ಸಾಕಲ್ಲ. ಇನ್ನೊಂದುಂಟಾ? ಇನ್ನೊಂದುಂಟಾ? ಇಲ್ಲ, ಒಂದೇ ಒಂದೇ ಎರಡು ಬೇಕಿತ್ತು. ಆಯ್ತು.
ನೀರು ಉಂಟು. ಹಾ, ನೀರು ನೀರು ಬಾಡ್ಲಿ ಮತ್ತೆ.
ನೀರು ಪೋಯಿ. ಕಲ್ಲನ್ನು ತಿರ್ಗಾಡು, ಕಲ್ಲನ್ನು ತಿರ್ಗಾಡು, ಕಲ್ಲನ್ನು ತಿರ್ಗಾಡು. ಸರಿ ಮೂಡ ಸರಿ ತೋಣೆ ನೀರು ಬಾರದು.
ನೀರು ಬೋಡು, ನೀರು ಬಾಡು, ನೀರು ಬಾಡು. ಹಾ.
ಕಟ್ಟೆ ನೋಡಿದ್ರಲ್ಲ, ಅದರ ಬದಲಿಗೆ ಇವಾಗ ಈ ಹೊಸ ಕಟ್ಟೆನ ಕಟ್ತಾ ಇರೋದು. ಇನ್ನು ಜನವರಿ ಇಪ್ಪತ್ತಾರಕ್ಕೆ ನೇಮೋತ್ಸವ, ಅದಕ್ಕಿಂತ ಮುಂಚಿನ ಸಂಡೇ ಕೆಸರುಗದ್ದೆ ಇರತ್ತೆ, ಅದು ಆರಿಕಲಲ್ಲಿ ಕೆಸರುಗದ್ದೆ ಆಟ. ನಾನು ಪ್ರತಿ ವರ್ಷ ಒಂದು ಲೈವ್ ಮಾಡ್ತಾ ಇರ್ತೀನಿ ನಾನು ಹೋಗುವಾಗ. ಲಾಸ್ಟ್ ಟೈಮ್ ಮಾತ್ರ ನಾನು ಇರಲಿಲ್ಲ ಕೆಸರುಗದ್ದೆಗೆ, ನಾವು ತಮಿಳ್ನಾಡು ಹೋಗಿದ್ವಿ ನೋಡಿ, ಪ್ರಿಯಕ್ಕ ನಾನು ಎಲ್ಲ ಮದುವೆಗೆ ಅಂತ. ಲಾಸ್ಟ್ ಟೈಮ್ ಇರಲಿಲ್ಲ, ನೇಮೋತ್ಸವ ನೇಮೋತ್ಸವಕ್ಕೆ ಇದ್ವಿ. ಓಕೆ, ಇವಾಗ ಪೂಜೆ ಎಲ್ಲ ಮುಗಿಸಿ ಮತ್ತು ಇಲ್ಲಿ ಊಟ ಕೂಡ ಇದೆ. ಅರವತ್ತು ಜನಕ್ಕೆ ಅಡುಗೆ ಮಾಡಿದಾರಂತೆ, ಜನ ಮಾತ್ರ ಇಪ್ಪತ್ತೈದು ಜನ, ಹಾಗಾಗಿ ಜಾಸ್ತಿ ಉಳಿಬಹುದು ಇವತ್ತು. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಸಿಗ್ತೀನಿ ನಾನು ನಿಮಗೆ.
ಪೂಜೆ ಹಾಕೊಡು.
ಮೂಜಿ ದಾರೆ ಬಿಡು.
ಹಾ.
ಸರ್.
ಅವು ಇಂಚ ಇಂಚ ಲೆಕ್ಕ.
ಬೆರಪುಳ ಏನೇನಿಚ್ಚಿ.
ಹಾ, ಬರೋಣ.
ನಾಳೆ.
ಕಲ್ಲ ಕಲ್ಲ ಬಿಳೆ ಕಲ್ಲ ಬಿಳೆ. ಉಂಟು ಉಂಟು. ಅಣ್ಣ, ಅಣ್ಣ.
ಯಾವ ಕಲ್ಲು ಹಾಕೋಕ್ಕೆ ಎಷ್ಟೆಲ್ಲ ಶಾಸ್ತ್ರ ಇರುತ್ತೆ ನೋಡಿ. ನಾನು ಇವತ್ತೇ ಫಸ್ಟ್ ಟೈಮ್ ನೋಡಿದ್ದು. ಇವಾಗ ಊಟಕ್ಕೆ ರೆಡಿ ಆಯಿತು, ಊಟ ಎಲ್ಲ ಮಾಡಿ ಮತ್ತೆ ಸಿಗ್ತೀನಿ. ಬಟ್ ಇಲ್ಲಿ ಕ್ಲೈಮೇಟ್ ಎಷ್ಟು ಚೆನ್ನಾಗಿತ್ತು ಗೊತ್ತಾ, ವ್ಯೂ ಎಲ್ಲ ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಏನೇ ಹೇಳಿ ನಮ್ಮ ಹಳ್ಳಿಲಿರುವಷ್ಟು ಪ್ರಕೃತಿ ಸೌಂದರ್ಯ ಎಲ್ಲೂ ಸಿಗಲ್ಲ ಅಲ್ವಾ? ಅಂದರೆ ಯಾರೂ ಡಿಸ್ಟರ್ಬ್ ಮಾಡಲ್ಲ ನೋಡಿ, ಹಾಗಾಗಿ ಹೇಗಿರುತ್ತೋ ಹಾಗೆ ಇರುತ್ತೆ. ಎಲ್ಲರೂ ಊಟ ಕೂತ್ಕೊಂಡಿದ್ದೀವಿ. ಅದಾದಮೇಲೆ ಪ್ರಿಯಕ್ಕನೂ ಬಂದರು, ಪ್ರಿಯಕ್ಕ ಮತ್ತು ಸಚಿತಾ ಇಬ್ಬರು ಬಂದರು. ಸಚಿತಾ ಹಳೆ ವ್ಲಾಗಲ್ಲಿದ್ಲು ನಂದು, ಅವಳಿಗೆ ಇವಾಗ ಬೆಂಗಳೂರಲ್ಲಿ ಜಾಬ್ ಆಗಿದೆ, ಅಲ್ಲಿಂದ ರೀಸೆಂಟಾಗಿ ಬಂದಿದ್ದಾಳೆ ಜಾಬ್ ಆದಮೇಲೆ.
ಈರ್ನ ವೀಡಿಯೋ ಅನ್ಪೋಚೆ ತೆಲ್ಪೇರು.
ಉಂಡು ನಾವು ಉಂಡು ಹೋಗಿದ್ದು ಕೊಂಡೋಗಿದ್ದು, ಉಂಡು ಅದ ಕೊಂಡೋದ ಅಂದು ಗಾರ್ದಂಡತ.
ಮುನ್ಪು ಪೂರ ಕೊನತ್ತಾರ.
ತುಂಬ ಉಳೀತು, ಅರವತ್ತು ಜನಕ್ಕೆ ಮಾಡಿದ್ರಂತೆ, ಇದ್ದದ್ದು ಇಪ್ಪತ್ತೈದು ಜನ ಅಷ್ಟೇ. ಹಾಗಾಗಿ ಉಳಿದಿದ್ದೆಲ್ಲ ತಗೊಂಡು ನಾನೇ ಏನು ತರಲಿಲ್ಲ. ನಮ್ಮ ಮನೆಗೆ ತರಕಾರಿ ಯಾರಿಗೂ ಮಕ್ಕಳಿಗೆ ಅಂತ ತಿಳಿಯುವುದಿಲ್ಲ, ಸುಮ್ಮನೆ ಎಂತಕ್ಕೆ. ಕೃಷ್ಣ ತಿನ್ನಲ್ಲ. ನನಗೆ ಬೆಂಡೆಕಾಯಿ ಸಾರು ಉಂಟು. ನನಗೆ ಇವತ್ತು ಮಧ್ಯಾಹ್ನದ ಊಟ ಉಂಟಲ್ಲ, ಎರ್ರ ಬಿರಿ ಆಯಿತು, ಹೊಟ್ಟೆಯಲ್ಲಿ ಜಾಗ ಇಲ್ಲ. ಅಬ್ಬೋ ಅದು ಮಸ್ ಇದು ಮಜ್ಜಿಗೆ ಕುಡ್ತಿದ್ದು ಫುಲ್ಲು. ಹಾಗಾಗಿ ಅಕ್ಕನವರು ಹೋದ್ರು ಆ ಕಡೆ, ಪ್ರಿಯಕ್ಕನವರು.
ಮಕ್ಕಳು ಬಂದಿರ್ತಾರೆ. ಇವತ್ತು ಸುಸ್ತಾಗಿರ್ಬೋದು ಕೃಷ್ಣನಿಗೆ, ಅಲ್ಲಿಂದ ನಡ್ಕೊಂಡು ಬಂದಿದ್ದಂತೆ. ಇವಳು ವ್ಯಾನಲ್ಲಿ ವ್ಯಾನಲ್ಲಿ ಹೋಗುವ ಅಂತ ಹೇಳಿದ್ಲಂತೆ ಹನಿ. ಅವಳು ಅನಗ್ಗನವರು ಅವರಪ್ಪ ಕರ್ಕೊಂಡು ಬಂದರು. ಇವಳಿಲ್ಲ ಇವತ್ತು ನಾನು ವ್ಯಾನಲ್ಲಿ ಬರುವುದಮ್ಮ ಅಂತ ಹೇಳಿದ್ಲು. ವ್ಯಾನು ಅಲ್ಲಿ ನಿಲ್ಲುದು, ಅಲ್ಲಿಂದ ಇವತ್ತು ಫುಲ್ ನಡ್ಕೊಂಡು ಬರಲಿಕ್ಕೆ ಕೃಷ್ಣನಿಗೆ ಸುಸ್ತಾಗಿರಬಹುದು ಪಾಪ. ಅಡಿಗೆ ಎಲ್ಲ ಚೆಂದಾಗಿದೆ. ಟೀ ಟೈಮ್. ಬೆಳಿಗ್ಗೆದ್ದು ಕಲ್ತಪ್ಪ ನೋಡಿ, ಒಂದು ಪೀಸ್ ಉಳೀತು. ಬರ್ತದಾ? ಟೇಸ್ಟ್ ಟೇಸ್ಟ್ ನೋಡು ಒಂದು ಬಾಯ್, ಅದು ನೋಡು ಈ ತರ
ಕಟ್ಟ ಕಟ್ಟ ಅವು ಬೀಳದ ಕಟ್ಟ ಎಲ್ಲಿಯ ಪೀಸ್ ಬೋರ್ಡು.
ನೊಂದು. ಚಂದಾಗಿದೆ. ತುಲನ ಇಟ್ಟೊಂದು ತುಲ ಸೈಡ್ ಸೈಡ್ ತುಲಂದ ಜೇನ್ಗೂಡು ನಾ
ಕಲ್ಲು ಪೂರ ತರ್ತೀನಿ ಕೃಷ್ಣ.
ಹ್ಮ್.
ಕಲ್ಲು
ತಾತ ಹ್ಮ್ ಕೃಷ್ಣ ತಾತ ಕಲ್ಲು ಕೆಡವಿದ್ರಾ?
ಅವನು ಒಂಜಿ ಒಂಜಿ ಕಾಲು ಕಾರಿಗೆ ಇಪ್ಪುಂದು ಕಾರಿಗೆ ಕಾರಿಗೆ.
ನೀನ್ ಕೆಲಸ ಮಾಡ್ಲಿಲ್ವಾ ಅಲ್ಲಿ? ಹ್ಮ್
ದಿನ ಇಪ್ಪಂದನ ದಿನ ಇಪ್ಪಂದನ ಒಂಜಿ ಪಿಕ್ಕಸ್ ಕೊರಿಯರು. ಆ ಅವು ದಿನ ಇಜ್ಜ ಅವು ಗಾಡಿ ಪುನೈತ.
ಹ್ಮ್
ಆ ಐತ ಒಂಜಿ ಒಂಜಿ ಕಲ್ಲದ ಉಂದುಂಡತ್ತ ಒಂದು ಮಣ್ಣುದ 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 ಪೈಂಟ್. ಆ ಅವು ಗಟ್ಟಿ ಆಗಿತ್ತು ಇಂದೆತ್ತನೆ.
ನಾನು ಹಾಲು ಹಾಕಿರೋ ನೋಡಕ್ಕೆ ಯಬ್ಬೋ ನಾನು ಹಾಲು ಹಾಕದೆ ಇರೋ ಟೀ ಕುಡ್ದು ಎಷ್ಟು ಟೈಮ್ ಆಯ್ತು. ಇವತ್ತು ಕುಡಿತಾ ಇದ್ದೇನೆ, ಎಂತ ರುಚಿ ರುಚಿ ಆಗ್ತಾ ಉಂಟು. ನಾನು ಟೀ ಮಾಡಿದ್ದು ಚಂದ ಉಂಟಾ ಅಲ್ಲ ಟೀ ಪುಡಿ ಚೇಂಜ್ ಆಗುಂಟಾ? ಅವನೆತ್ತೆರಿಜ್ಜಿಂಡ ಅಂಚನೆ ಅವಳದು ಇದು ನೋಡಿ, ಕಾಲು ರಕ್ತ ಇಲ್ಲ ಮೈಯಲ್ಲಿ, ಕಾಲು ಬೆರಳೆಲ್ಲ ಇಟ್ಕೊಳ್ತಾಳೆ. ಕ್ಯಾಲ್ಸಿಯಂ ಇಲ್ಲ, ರಕ್ತ ಇಲ್ಲ, ಹಿಮೋಗ್ಲೋಬಿನ್. ಅಪ್ಪನವರು ಪಿಕ್ಕಸ್ ಕೊಡ್ಲಿಕ್ಕೆ ಅಂತ ಹೋದ್ರು ಅಲ್ಲಿಗೆ. ಅಪ್ಪ ಕೂಡ ಕೆಲಸ ಮಾಡಿ ಬಂದ್ರಂತೆ ಅಲ್ಲಿ. ಅದು ಹಳೇದೆಲ್ಲ ಕಟ್ಟೆ ಉಂಟಲ್ಲ, ಅದೆಲ್ಲ ಒಡಿಲಿಕ್ಕೆ ಎಲ್ಲ ಒಡೆದಾಯ್ತು. ಇನ್ನು ಕೆಲಸ ಶುರು ಮಾಡ್ತಾರೆ, ಜನವರಿ ಒಳಗಡೆ ಆಗ್ಬೇಕಲ್ಲ, ಹಾಗಾಗಿ.
ನಾನು ಒಂದು ದಿನ ಬಿಡು, ಜನವರಿ ಡಿಸೆಂಬರ್ ಒಂದು ದಿನ ಬೇಗ ಹಂಡ್ರೆಡ್ ಖಾಲಿ ಆಯ್ತು ಕಲ್ತಪ್ಪ. ಇದು ಮಳೆ ಬಂತು. ನಾನು ನೋಡಿ ಐದುವರೆಗೆ ಬಟ್ಟೆ ತೊಳೆಯಲಿಕ್ಕೆ ಹೋದೆ. ನಾನು ಹೋಗುವಾಗಲೇ ಮಳೆ ಶುರು. ನಾನು ಚಂಡಿ ಪುಂಡಿ ಅದು ಅರ್ಧದಲ್ಲಿ ತೊಳೆದು ಇಳೀತಾ ಉಂಟು ನೀರು ತಲೆಯಲ್ಲಿ. ಆರೂವರೆ ಆಗಿದ್ದು, ಎಂಟೂವರೆ ತರ ಆಗಿದೆ ಹೊರಗಡೆ ಈಗ. ನಾನು ಫುಲ್ ಹೋದೆ ಅಂದ್ರೆ ಮಿಂಚು ಕೂಡ ಬರ್ತಾ ಇತ್ತು. ನನಗೆ ಸ್ವಲ್ಪ ಹೆದ್ರಿಕೆ ಆಯ್ತು. ಮತ್ತೆ ಎಂತ ಚಂಡಿ ಆಗಿದೆ, ಆಗುದಾಗ್ಲಿ ಅಂತ ಎಲ್ಲ ತೊಳೆದೆ ಬಂದದ್ದು. ಐದುವರೆಗೆ ಕತ್ಲಾಗಿದೆ ಇವತ್ತು, ಫುಲ್ ಚಂಡಿ. ನಾನು ನೋಡಿ ನೋಡಿ ಇಳೀತಾ ಉಂಟು. ನಾನು ತಲೆಗೆ ಸ್ನಾನ ಮಾಡ್ಬೇಕು ಅನ್ಕೊಂಡು, ಕರೆಂಟು ಇಲ್ಲ. ಸ್ವಲ್ಪ ಮೆಹಂದಿ ಎಲ್ಲ ಹಾಕಿ ಬಂದ್ರೆ ಹಾಕ್ಬೇಕು. ಎಂತ ಮಳೆ ದೇವ್ರೆ, ಒಂದು ಸ್ವಲ್ಪ ದಿನ. ಓಹೋ, ಇದೆಂತ ಧೂಳು. ಅದನ್ನ ಬಟ್ಟೆ ತೊಳೆಯುವ ಆಚೆ ಕಡೆ ಫುಲ್ ಮರಳಾಯ್ತಾ, ಅದು ಗಾಳಿ ಬರುವಾಗೆಲ್ಲ ನನ್ನ ಬೆನ್ನಿಗೆ ಹಾರಿದೆ. ಛೀ, ಎರಡು ಮೂರು ದಿನ ಮಳೆ ಇರ್ಲಿಲ್ಲ. ಮಳೆ ಹೋಯ್ತು ಅಂತ ಅನ್ಕೊಳ್ಳುವಾಗ ದೊಡ್ಡ ಬೊಲ್ಲ ಬರ್ಸ ಬರ್ತಾ ಉಂಟು. ಅವಾಗ ರಿತನಿಗೆ ಫೋನ್ ಮಾಡಿದ್ದೆ, ಅಲ್ಲಿ ಫುಲ್ ಮಳೆ ಅಂತ, ನಿಮ್ ಕಡೆ ಮಳೆ ಇಲ್ವಾ ಅಂದ್ರು. ಇಲ್ಲ ಅಂದ್ರು. ಈಗ ನೋಡಿದ್ರೆ ಬೊಲ್ಲ ಬೊಲ್ಲ ಬರ್ತಾ ಉಂಟು. ಶೀತ ಶುರುವಾಯ್ತು ನನಗೆ. ಫ್ಯಾನ್ ಹಾಕಿದೆ ಒಣಗ್ಲಿ ಅಂತ. ಚಳಿ ಚಳಿ ಎಂತಾದ ಗೊತ್ತು, ನಾನು ಕುಂಟಾರ್ದಾಗ ನೀರು ಬೆಚ್ಚ ಬೆಚ್ಚ ಬರೋದು. ನನಗೆ ಬಟ್ಟೆ ತೊಳೆಯುವಾಗ ಬಟ್ಟೆ ತೊಳೆಯುವ ನೀರು ಟ್ಯಾಪಲ್ಲಿ ಬಿಸಿ ಬಿಸಿ ಬಂದಾಗೆ ಫೀಲ್ ಆಗ್ತಾ ಇತ್ತು. ಎಂತ ಅಂತ ಗೊತ್ತಿಲ್ಲ, ಅಥವಾ ನಾನು ಬಿಸಿಯ ನೀರು ಬಿಸಿ ಅಂತ ಗೊತ್ತಿಲ್ಲ. ಅಬ್ಬಾ, ಇವತ್ತು ಮಾತ್ರ ಸಾಕಾಯ್ತಾಯ್ತಾ ಬೆಳಿಗ್ಗೆಯಿಂದ ಕೆಲಸ ಮಾಡಿ ಹೋಗಿ ಬಂದು ಕೂತ್ಕೊಳ್ಳುವ ಅಂತ ಹೇಳಿದ್ರೆ ಡ್ರೆಸ್ ಫುಲ್ ಪ್ಯಾಂಟಿಂದ ಹಿಡಿದು ಎಲ್ಲ ಹೊತ್ತೆ. ಓ, ಕಾಂಪಾರಿ ಕಾಂಪಾರಿ ಆಗಿದ್ದಾನೆ. ಚಂಡಿ ನಿಮ್ಗೆ ಮೊಬೈಲಲ್ಲಿ ನೋಡಿ ಫುಲ್ ಚಂಡಿ ನೋಡಿ, ಫುಲ್ ಚಂಡಿ. ಮನೆಯಲ್ಲಿ ನೋಡಿ ನಾಟಿ ಕೋಳಿ ಮೊಟ್ಟೆ ಇಟ್ಟಿತ್ತು. ಒಂದು ಮೂರು ಮೊಟ್ಟೆ ಉಂಟು. ಮೊನ್ನೆ ಸ್ವಲ್ಪ ಇತ್ತು, ಅದನ್ನ ಹಾಫ್ ಬಾಯ್ಲ್ ಮಾಡಿದೆ. ಅದಕ್ಕೆ ಇವಾಗ ಸ್ವಲ್ಪ ಬೇಯಿಸಿ ಸ್ವಲ್ಪ ಉಪ್ಪೆಲ್ಲ ಚಿಮುಕಿಸಿ ಕೊಡುವ ಅಂತ ಅರ್ಧ ಅರ್ಧ ಎಲ್ರಿಗೂ. ನಾನು ತಿನ್ನಲ್ಲಲ್ಲ, ಮಕ್ಕಳಿಗೆ ಅಪ್ಪನಿಗೆಲ್ಲ ಕೊಡುವ ಅಂತ.
ನಾಟಿ ಕೋಳಿ ತುಂಬ ಒಳ್ಳೆಯದು ನಮ್ಮ ಹೆಲ್ತಿಗೆ. ನಮ್ಮನೇಲಿ ಇವಾಗ ಎರಡು ಇದೆ, ಹ್ಯಾಟೆ ಅಂತ ಹೇಳ್ತಾರಲ್ಲ, ಹೌದು, ಎರಡು ಹ್ಯಾಟೆ ಇದೆ. ಅದು ಒಂದೊಂದೇ ಇಡತ್ತೆ ಮೊಟ್ಟೆ. ಹಾಗಾಗಿ ಒಂದು ಎರಡು ಮೂರು ದಿನಕ್ಕೊಂದ್ಸಲ ಈ ಥರ ಹಾಫ್ ಬಾಯ್ಲ್ ಅಥವಾ ಹಾಫ್ ಬಾಯ್ಲ್ ಅಥವಾ ಈ ಥರ ಬೇಯಿಸ್ಕೊಡ್ತೀನಿ. ಕೃಷ್ಣನಿಗೆ ಮನಸ್ಸಾದರೆ ತಿಂತಾನೆ, ಇಲ್ಲದಿದ್ದರೆ ಇಲ್ಲ. ಸ್ವಲ್ಪ ಉಪ್ಪು ಖಾರ ಎಲ್ಲ ಹಾಕ್ಕೊಟ್ರೆ ತುಂಬಾ ರುಚಿಯಾಗತ್ತೆ, ಪೆಪ್ಪರ್ ಪೌಡ್ರೆಲ್ಲ ಹಾಕ್ಕೊಟ್ರೆ. ಇವಾಗ ತಿಂತಾನೆ ಇಲ್ವಾ ಗೊತ್ತಿಲ್ಲ, ಏನು ಮಾಡ್ತಾನೆ ಅಂತ ಕೊಡೋಣ ಬನ್ನಿ ಅವನಿಗೆ.
ನನಗಾವಡು ಪಪ್ಪಗಾವಡು
ಖಾರ ಖಾರ
ಖಾರ ಇಜ್ಜವು ಚೂರೆ ಪಾಡ್ದು ನಾನು. ಖಾರ ಇಲ್ಲ, ಸ್ವಲ್ಪ ಖಾರ. ಏ ನಕ್ಕುದ ಎಂತ? ಹಾ ತಗೋ. ಅಯ್ಯೋ ದೇವ್ರೆ, ಅದ್ರಲ್ಲಿ ಕೂಡ ನೋಡುದು. ದೊಡ್ಡ ನೀರೇ ಬೇಡ.
ಇರವಡ ತಾತ ಕೊರಿ.
ಹ್ಮ್. ತಾತ ಕೊರಿಯೆ.
ಕೊರಿಯ.
ಹ್ಮ್.
ಹನಿಗೆ ಕೊರಡ.
ಅನಿ ಮೀಯರುತ್ತ.
ದೈ ತಿನ್ನು, ಈ ತಿನ್ನು.
ಕುರ.
ಹಾ, ಅಲ್ಲ, ಅದನ್ನು ತಿನ್ನು, ಮತ್ತೆ ಬೇಕಾದ್ರೆ ಒಂದು ತಿನ್ನು. ನನ್ನ ಇಲ್ಲ, ತಿರ್ತು ಪಾಡೊಡ್ಚಿ ಮಾರಯ್ಯ, ತಿನ್ನು. ಚೊಕಪ್ಪನ ಚಂದ ಆಗ್ತದ ಕೃಷ್ಣ, ಕೃಷ್ಣಪ್ಪ ಚಂದ ಆಗ್ತದ. ಒಮ್ಮೆಲೆ ಹಾಕಿಕೊ ಬಾಯಿಗೆ, ಬುಳುಂಕ ಅಂತ. ಯಮ್ಮಿ. ಇವತ್ತು ಊಟ ಬೇಕು ಅಂತ ಇಲ್ಲ. ಮಧ್ಯಾಹ್ನ ಇದು ಎಂತ ಬಾಳೆಹಣ್ಣು, ಈಗ ಮೊಟ್ಟೆ ಪರ್ಂದು ಮಧ್ಯಾಹ್ನ ಅವೇ ಕಾಯಿನ ಬಂಜಿ ಏತು ಮಲ್ಲುಂಟು ಅಂಚ. ಮತ್ತೆಂತ, ಮತ್ತೆ ಕದಿಲಿಕ್ಕೆ ಬಂದ. <laughs> ಹ್ಮ್.
ಅಂಜಲ್.
ನಿಜ, ಅರ್ಶಿನ ಕೂಡ ತಿನ್ಬೇಕು, ಒಳ್ಳೇದು.
ಒಂದು.
ಅದ್ ನೀನೆ ತೆಗ್ದಿದ್ದಲ್ಲ, ಹಾಕದ್ರೊಳಗೆ. ಹ್ಮ್ ಹ್ಮ್ ಸಾಕು ಇನ್ನು. ಏ, ಅಪ್ಪನಿಗೆ ಹನಿಗೆ ಇರ್ಲಿ. ಹ್ಮ್ ಅರಶಿನ ಬೇಕಾದ್ರೆ ತಗೋ. ಹ್ಮ್ ಅದೆಂತ ಆಗುದಿಲ್ಲ, ಒಟ್ಟಿಗೆ ತಿನ್ನು, ರುಚಿ ಜಾಸ್ತಿ. ಹ್ಮ್.
ಯಾವುದ್ರಲ್ಲಿ ತಿನ್ಬೇಕು?
ಕೈಯಲ್ಲಿ. ಹಾ, ತಿನ್ನು, ಒಟ್ಟಿಗೆ ಹಾಕು, ಬಾಯಿಗೆ ಹಾಕು. ಮತ್ತೆ ಬಿಳಿ ಮಾತ್ರ. ಹಾ, ಇವನಿಗೆ ಉಂಟಲ್ಲ ಇವನಿಗೆ. ಹಾ, ಹ್ಮ್ ಕೈ ತೊಳಿ ಡೆಟಾಲ್ ಹಾಕಿ. ಮೇಡಮ್ ಇವತ್ತು ಬಂದ್ರು, ಅವಳಿಗೆ ಹೀಗೆಲ್ಲ ಮಾಡಿದ್ರೆ ಬಾರಿ. ಹ್ಮ್ ನೋಡಿ ಮೊಟ್ಟೆ ಕದಿಯುವುದು. ಏ, ಪಪ್ಪನಿಗಿರ್ಲಿ ಒಂದು. ಎಂತ ನೀನು, ಒಂದಿರ್ಲಿ. ನಾನು ಮತ್ತೆ ಕೂಡ ಮೇಲೆ ಇಟ್ಟದ್ದು, ಇವನು ಕದೀತಾನೆ ಅಂತ ನೋಡಿ.
ನಾನು ಬಿಡಾಕ್ತೇವೆ.
ನಾನು ಇಜ್ಜಿ ಉಂಡು ಊರ್ದ ಕೋರಿದ. ಅಪ್ಪನಿಗೆ ತಿನ್ನ ಇಡದೆ ಮಗ ತಿನ್ನುವುದು. ತಗೋ, ನೀನ್ ತಿನ್ನುವುದು ಅಪರೂಪ, ತಿನ್ನು. ಆ, ಎಲ್ಲ ಕೂಡ ತಿನ್ಬೇಕು. ನಾ ಒಂಜಲ್ ತಗೋ. ಓ ಆ.